ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಯಾವುದೇ ಜಾತಿ ಇರಲಿ, ಅದರಲ್ಲಿ ದೊಡ್ಡ ಜಾತಿ ಎಂದರೆ ಅದುವೇ ಮಾನವ ಜಾತಿ. ಹಣ ಇದ್ದಾಗ ಎಲ್ಲರೂ ಬರುತ್ತಾರೆ, ಹೆಣ ಬಿದ್ದಾಗ ಯಾರೂ ಬರಲ್ಲ. ಈ ಮಾತು ನಾವು ಹೇಳುತ್ತಿರುವುದು ಯಾಕೆ ಎಂದರೆ, ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಮುಸ್ಲಿಂ ಯುವಕರು ಹಾಗೂ ಹಿಂದೂ ಯುವಕರು ಒಟ್ಟಾಗಿ ಮಾನವೀಯತೆಯ ಕೆಲಸ ಮಾಡಿರುವ ಘಟನೆ ಒಂದು ನಡೆದಿದೆ. ನಿನ್ನೆ ದಿನ ಸುದ್ದಿಮನೆ ಡಿಜಿಟಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಪ್ರಸಾರ ಮಾಡಿತ್ತು. 70 ವರ್ಷದ ಶೇಖರ ಪೂಜಾರಿ ಎಂಬಾತ ಸಾಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕುಟುಂಬಸ್ಥರು ಬಾರದೆ ಕಾಯಿಲೆಯಿಂದ ಬಳಲುತ್ತಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ. ಆ ಸಂದರ್ಭದಲ್ಲಿ ಎಸ್ವೈಎಸ್ ತಂಡದ ಸದಸ್ಯರು ಮಾನವೀಯತೆಯಿಂದ ಆ ವ್ಯಕ್ತಿಯನ್ನು ನೋಡಿಕೊಳ್ಳುತ್ತಿರುವ ಬಗ್ಗೆ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಆದರೆ ಇಂದು ಗುರುವಾರ ಬೆಳಗ್ಗೆ ಸಾಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಶೇಖರ್ ಪೂಜಾರಿ ಮೃತಪಟ್ಟಿದ್ದು, ಎಸ್ವೈಎಸ್ ತಂಡದ ಕಬೀರ್ ಚಿಪ್ಳಿ, ಆರಿಫ್ ಸಾಗರ್ ರವರ ತಂಡ ಹಿಂದೂ ಸಂಪ್ರದಾಯದಂತೆ ಮೃತಪಟ್ಟಿದ್ದ ಶೇಖರ್ ಪೂಜಾರಿರವರನ್ನು ಸಾಗರದ ಮಾರಿಕಾಂಬ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ನಡೆಸಿಕೊಟ್ಟರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಂದರ್ಭದಲ್ಲಿ ಯಾವುದೇ ಸಂಬಂಧಿಕರು ಬಂದಿರಲಿಲ್ಲ. ಆದರೆ ವ್ಯಕ್ತಿ ಮೃತಪಟ್ಟ ಸಂದರ್ಭದಲ್ಲಿ ಹೆಂಡತಿ ಹಾಗೂ ಹೆಂಡತಿಯ ಅಣ್ಣ ರುದ್ರಭೂಮಿಗೆ ಬಂದು ಕೊನೆಯ ಕ್ಷಣದಲ್ಲಿ ನಾವು ಇದೀವಿ ಎಂದು ತೋರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ವೈಎಸ್ ತಂಡದ ಸದಸ್ಯ ಕಬೀರ್ ಚಿಪ್ಳಿ, ರುದ್ರಭೂಮಿಯ ನಿರ್ವಾಹಕ ದಯಾನಂದ್ ಹಾಗೂ ಮೃತ ವ್ಯಕ್ತಿಯ ಭಾವ ಗೋವಿಂದು ಸುದ್ದಿಮನೆ ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ, ಒಮ್ಮೆ ಕೇಳೋಣ ಬನ್ನಿ.
ನೋಡಿ, ನಿನ್ನೆ ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ವಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಅವ್ರಿಗೆ ಯಾರಿಗೂ ಆರೈಕೆ ಮಾಡೋರು ಯಾರು ಇಲ್ಲ ಅಂತೇಳಿ. ಅದು ಇವತ್ತು ಡೆತ್ ಆದ್ರು. ಅದಕ್ಕೆ ನಮ್ಮ ಸಂಘಟನೆಯಿಂದ ಮತ್ತೆ ಅವರು ಒಂದು ಕಡೆ ಹೋಟ್ಲಲ್ಲಿದ್ದವರು ಪಾಪ ಅವರು ಬಂದು ಎಲ್ಲ ಸೇರಿಕೊಂಡು, ಎಲ್ಲ ಪ್ರತಿಯೊಬ್ಬರು ಸೇರಿಕೊಂಡು ಇವತ್ತು ಬಂದು ಅವ್ರದ್ದು ಅಂತ್ಯ ಸಂಸ್ಕಾರವನ್ನು ಮಾಡಿದ್ದೀವಿ. ಈ ಥರ ಆಗಬಾರ್ದು. ಯಾಕಂದರೆ ಮುಂದಿನ ಪೀಳಿಗೆ ಈಗ ಜನ ಅವ್ರ ಮಕ್ಕಳೆಲ್ಲ ಇದ್ದಾರೆ, ಮಕ್ಕಳು ಯಾರು ಬರಲಿಲ್ಲ. ಲಾಸ್ಟ್ ನಮ್ದು ವಿಡಿಯೋ ನೋಡ್ಕೊಂಡು, ನಿನ್ನೆ ಮಾಡಿ ಹಾಕಿದ ವಿಡಿಯೋ ನೋಡ್ಕೊಂಡು ಅವರು ಅಳಿಯನು ಅವರು ಹೆಂಡತಿ ಈಗ ಬಂದರು ನಮಗೆ. ಈಗ ಅವರಿಗೆ ಈಗ ಬಂದು ಮಾತಾಡಿದ್ರು. ಅವ್ರ ಕೊನೆ ಗಳಿಗೆಯಲ್ಲಿ ಸಿಕ್ತು ಅವರಿಗೆ ನೋಡ್ಲಿಕ್ಕೆ ಅವಕಾಶ ಇದಾಯ್ತು. ಅದೇ ಮುಂಚೆ ಬಂದಿದ್ರೆ ಎಷ್ಟೋ ಅನುಕೂಲ ಆಗ್ತಿತ್ತು ಅವರಿಗೆ, ಎಲ್ಲೋ ಟ್ರೀಟ್ಮೆಂಟ್ ಮಾಡಿಸೋದು ಏನೋ ಮಾಡಿಸೋ ಏನೋ ಇದಾಗ್ತಿತ್ತು. ಈ ಥರ ಯಾರು ಮಕ್ಕಳು ಇದ್ದಾರೆ, ಮಕ್ಕಳು ಬರಲಿಲ್ಲ ನೋಡಿ ಯಾರು. ನೋಡಿ, ಈ ಥರ ಪರಿಸ್ಥಿತಿ ಯಾರಿಗೂ ಆಗಬಾರ್ದು. ತಾಯಿಗೆ ಅವ್ರು ಎಷ್ಟೇ ಕೆಟ್ಟವರು ಒಳ್ಳೆಯವರು ಅವರನ್ನ ಸಾಕು ಸಲುವಂತ ಕೊನೆಗಾಲದಲ್ಲಿ ಅವ್ರನ್ನ ನೋಡ್ಕೊಳ್ಬೇಕು ಅಂತ ಹೇಳಿ.
ಈ ಬಾಡಿ ಐತಲ್ಲ, ಇದು ನಮಗೆ ಒಂದು ಮುಸ್ಲಿಂ ಸಮುದಾಯದಿಂದ ಫೋನ್ ಬಂದು ನಾವು ಅದನ್ನು ಗಾಡಿಯಲ್ಲಿ ತಂದು ಇಲ್ಲಿ ಬರ್ನಿಂಗ್ ಮಾಡ್ತಾ ಇದ್ದೀವಿ. ಇದಕ್ಕೆ ಸಪೋರ್ಟ್ ಪೂರ್ತಿ ಮುಸ್ಲಿಂ ಬಾಂಧವರೇ.
ಅವ್ರಿಗೆ ಸ್ನಾನ ಮಾಡಿಸೋದು, ತಿಂಡಿ ತಿನ್ನಿಸೋದು, ಊಟದ್ದು ಎಲ್ಲ ವ್ಯವಸ್ಥೆನೂ ಅವ್ರು ಮಾಡಿದ್ದಾರೆ. ಅದು ಇವತ್ತು ಬೆಳಗ್ಗೆ ತೀರ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಪೋಸ್ಟ್ ಮಾರ್ಟಮು ಎಲ್ಲ ಮಾಡಿಸಿ, ಅದಕ್ಕೆ ಸ್ನಾನ ಗೀನ ಎಲ್ಲ ಮಾಡಿಸಿ, ಎಲ್ಲ ಅದನ್ನು ಅವ್ರು ಮಾಡಿದ್ದಾರೆ. ಈಗ ಸಂಬಂಧಿಕರು ಅಂತ ಯಾರು ಇದ್ರು, ಯಾರು ಬಂದಿದ್ದಿಲ್ಲ. ಈಗ ಎಲ್ಲರೂ ಓಡ್ ಬಂದಿದ್ದಾರೆ ಸಂಬಂಧಿಕರು ಅಂತ. ಏನ್ ಗಂಟು ಮಾಡಿ ಇಟ್ಟಿದ್ದಾರೆ ಅಂತ ಬಂದಿದ್ದಾರೆ, ಮತ್ತೇನು ಇಲ್ಲ, ಗಂಟು ಇಲ್ಲ, ಏನಿಲ್ಲ. ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ದವ್ರು ಅವರು. ಈಗ ಅವರಿಗೆ ಸಂಬಂಧ ಬೇಕಾಗಿದೆ. ಇದಕ್ಕೆ ಇವರು ಈಗ ಬಂದಿದ್ದಾರೆ. ಅದಕ್ಕೆ ನಮ್ಮ ಸಪೋರ್ಟ್ ಐತಿ. ನಮಗೆ ಜಾತಿ ಗೀತಿ ಯಾವುದೂ ಇಲ್ಲ, ಅವರಿಗೂ ಇಲ್ಲ. ಈಗ ಬಂದವರಿಗೆ ಮಾನವ ಜಾತಿ ಒಂದೇ. ಈಗ ಇವರು ಇಷ್ಟು ಜನ ಬಂದಿದ್ದಾರೆ ಎಲ್ಲ, ಎಲ್ಲರೂ ಮುಸ್ಲಿಂ.
ನನ್ನ ಹೆಸರು ಬೋಜು ಅಂತೇಳಿ.
ಹೇಳಿ, ಹೇಳ್ತಾ ಹೋಗಿ. ಏನು ಘಟನೆ ಏನಾಗ್ತದೆ?
ಮನೆ ಬಿಟ್ಟು ಒಂದು 25 ವರ್ಷ ಆಯ್ತು. ಅವರು ಮಕ್ಕಳು ಚಿಕ್ಕವರು ಇದ್ದಲ್ಲೇ ಬಿಟ್ಟಿದ್ರ. ಅತ್ಲಾಗ ಮನೇನೂ ನೋಡ್ಕೊಂಡಿಲ್ಲ, ಇಚ್ಚಿ ಹೆಂಡತಿ ಮಕ್ಕಳನ್ನು ನೋಡ್ಕೊಂಡಿಲ್ಲ. ಆ ಥರ ಮಾಡಿದ್ರ. ಅದು ನಮ್ಗೆ ವಿಷಯ ಗೊತ್ತಿರ್ಲಿತ್ತ. ನಮ್ಗೆ ನಿನ್ನೆ ವಿಷಯ ತಿಳಿಯುತ್ತ, ನಾವು ನೋಡುವ ಅಂತ ಬಂದಾಗ ಈ ತರ ಆಗಿತ್ತು.
ಅಂತಿಮ ಸಂಸ್ಕಾರ ಯಾರು ಮಾಡ್ತಾರೆ?
ಅವ್ರ ತಮ್ಮ ಮಾಡ್ತಾ ಇದ್ದಾರೆ.
ಸಂಘಟನೆ.
ಸಂಘಟನೆಯವರು, ಅವ್ರ ಸ್ಥಳೀಯವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ.